ಮಾಜಿ ಪ್ರಧಾನಿ ಹಾಗೂ ಖ್ಯಾತ ಆರ್ಥಿಕ ತಜ್ಞ ಮನಮೋಹನ್ ಸಿಂಗ್ ಅವರ ನಿಧನ ಹಿನ್ನೆಲೆ ವರ್ತೂರು ವಾರ್ಡ್ ಕಾಂಗ್ರೆಸ್ ಹಾಗೂ ಸ್ವಾಭಿಮಾನಿ ಬಳಗದ ವತಿಯಿಂದ ವರ್ತೂರಿನ ಗಾಂಧಿ ಸರ್ಕಲ್ನಲ್ಲಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೌನಾಚರಣೆ ನಡೆಸಿ ಶ್ರದ್ಧಾಂಜಲಿ ಅರ್ಪಿಸಿದರು. 10 ವರ್ಷ ದೇಶದ ಪ್ರಧಾನಿಯಾಗಿ, ಆರ್ಥಿಕ ತಜ್ಞರಾಗಿ ದೇಶಕ್ಕೆ ಅವರ ಸೇವೆ ಅನನ್ಯವಾದದ್ದು. ಇವರ ನಿಧನ ದೇಶಕ್ಕೆ ತುಂಬಲಾರದ ನೋವನ್ನು ಉಂಟು ಮಾಡಿದೆ ಎಂದು ಸ್ವಾಭಿಮಾನ ಮುಖಂಡ ಕುಪ್ಪಿ ಮಂಜುನಾಥ್ ಅಭಿಪ್ರಾಯಪಟ್ಟರು.
ನಮ್ಮ ದೇಶ ಕಂಡ ಮಹಾನ್ ವ್ಯಕ್ತಿ ಮಾಜಿ ಪ್ರಧಾನಿಗಳಾದ ಮನಮೋಹನ್ ಸಿಂಗ್ರವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಈ ದೇಶ, ಈ ಪ್ರಪಂಚನೇ ಅಗಲಿದ್ದಾರೆ ಅಂತ ಹೇಳ್ಬೋದು. ಎಷ್ಟೋ ದೇಶಗಳು ಅವರು ಆರ್ಥಿಕ ತೊಂದರೆಯಲ್ಲಿದ್ದಾಗ ಅವರು ಮನಮೋಹನ್ ಸಿಂಗ್ ಅವರ ಹತ್ರ ಸಲಹೆ ಪಡ್ಕೊಂಡಿದ್ದಾರೆ. ಅವರು ನಮ್ಮ ದೇಶದ 2004ರಿಂದ 14ರ ತನಕ ಪ್ರಧಾನಮಂತ್ರಿಗಳಾಗಿದ್ದರು. ಈ ದೇಶಕ್ಕೆ ಹಲವಾರು ಕೊಡುಗೆಗಳು ಕೊಟ್ಟಿದ್ದಾರೆ. ಯಾರು ಏನೇ ಹೇಳಲಿ, ರಾಜಕಾರಣದಿಂದ ಕೆಲವರು ಮಾತಾಡ್ತಾರೆ, ಆದರೆ ಈ ದೇಶದ ಪ್ರತಿಯೊಬ್ಬ ವಿದ್ಯಾವಂತರಿಗೂ ಗೊತ್ತು ಅವರಂಥ ಪ್ರಧಾನಿ ಇನ್ನೊಬ್ಬರು ಸಿಗೋದಿಲ್ಲ ಅಂತೇಳಿ. ಇವತ್ತು ಮೋದಿಯವರು ಏನು ವಿಶ್ವಗುರು ಅಂತ ಹೇಳ್ಕೊತಾರೆ, ಅವರು ಕೂಡ ಕೆಲವು ಪರಿಸ್ಥಿತಿಗಳು ಬಂದಾಗ ಮನಮೋಹನ್ ಸಿಂಗ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ಸಲಹೆಗಳು ಪಡ್ಕೊಂಡಿದ್ರು. ಮತ್ತು ಹಲವಾರು ದೇಶಗಳು, ಅಮೆರಿಕ ಇರ್ಬೋದು, ಬ್ರಿಟನ್ ಇರ್ಬೋದು, ಕೆಲವು ದೇಶಗಳು ಆ ತೊಂದರೆ ಆದಾಗ, ಅವರು ಆರ್ಥಿಕ ಪರಿಸ್ಥಿತಿ ತೊಂದರೆ ಆದಾಗ ಅವರು ಮನಮೋಹನ್ ಸಿಂಗ್ ಅವ್ರ ಹತ್ರ ಸಲಹೆ ಪಡ್ಕೊಂಡು ಅವರು ಅವ್ರ ದೇಶನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ದೇಶ ಕರೋನಾ ಬಂತು, ಇಷ್ಟೆಲ್ಲ ಪರಿಸ್ಥಿತಿ ಕೆಟ್ಟದಾಗಿತ್ತು, ಆದರೆ ನಮ್ಮ ದೇಶ ಇವತ್ತು ಮುಂದುವರ್ಕೊಂಡು ಹೋಗ್ತಾ ಇದೆ ಅಂದರೆ ಅದು ಮನಮೋಹನ್ ಸಿಂಗ್ ಅಂತ ದೂರದೃಷ್ಟಿ ಉಳ್ಳ ಅಂತ ವ್ಯಕ್ತಿಗಳಿಂದ. ಈ ರೀತಿ ಇದ್ದಂಥ ಒಬ್ಬ ವ್ಯಕ್ತಿ ನಮ್ಮ ದೇಶಕ್ಕೆ ಇವತ್ತಿಲ್ಲದೆ ಆಗಿರೋದು ನಮಗೆ ತುಂಬ ನೋವು ತಂದಿದೆ. ಅವರ ಮಾರ್ಗದರ್ಶನದಲ್ಲಿ ಮತ್ತು ಅವ್ರು ಹಾಕ್ಕೊಟ್ಟಿರೋಂಥ 30-40 ವರ್ಷಗಳ ಒಂದು ಕನಸಲ್ಲಿ ಇವತ್ತು ನಮ್ಮ ದೇಶ ಬದುಕಬೇಕಾಗಿದೆ. ಅದೇ ರೀತಿ ಅವರಂಥ ಎಕನಾಮಿಸ್ಟ್ ನಮ್ಮ ದೇಶಕ್ಕೆ ಇನ್ನೂ ಬೇಕಾಗಿದ್ದಾರೆ. ಇವತ್ತು ಕೆಲವರೆಲ್ಲ ರಾಜಕಾರಣಿಗಳು ಬೇಕು ಅಂತಾರೆ, ಒಳ್ಳೆ ಇಂಜಿನಿಯರ್ಸ್ ಬೇಕು ಅಂತಾರೆ, ಒಳ್ಳೆ ಒಳ್ಳೆ ಡಾಕ್ಟರ್ಸು ಎಲ್ಲ ಬೇಕು. ಆದರೆ ಇವತ್ತು ಒಳ್ಳೆ ಎಕನಾಮಿಸ್ಟ್ ಕೂಡ ಈ ದೇಶಕ್ಕೆ ಬೇಕಾಗಿದೆ. ಎಲ್ಲ ಎಕನಾಮಿಸ್ಟು ಮಕ್ಕಳನ್ನ ಒಳ್ಳೆ ಒಳ್ಳೆ ಎಕನಾಮಿಸ್ಟ್ ಮನಮೋಹನ್ ಸಿಂಗ್ ಹಂಗೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿನ ಕಾಪಾಡೋ ಅಂಥ ವ್ಯಕ್ತಿಗಳನ್ನ ಈ ದೇಶದಲ್ಲಿ ಹುಟ್ಲಿ ಅಂತ ಅವ್ರನ್ನ ಇವತ್ತು ಸ್ಮರಿಸಿ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀನಿ.
10 ಗಂಟೆಗೆ ನಾನು ನ್ಯೂಸ್ ನೋಡೋಂಥ ಸಮಯದಲ್ಲಿ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಹಣಕಾಸಿನ ಸಚಿವರು, ಈ ದೇಶದೆಲ್ಲ ಹಣಕಾಸು ಆರ್ಥಿಕ ಪರಿಸ್ಥಿತಿ ಎದುರಾದಾಗ ಅದಕ್ಕೆ ಸಮಸ್ಯೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದೊಂದು ಸಲಹೆಯನ್ನು ನೀಡಿ ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಕಾಪಾಡಿದಂಥ ಮಹಾನ್ ವ್ಯಕ್ತಿ. ದೇಶದ ಪ್ರಧಾನಮಂತ್ರಿಗಳಲ್ಲಿ ಇಂದಿರಾ ಗಾಂಧಿಯವರ ನಂತರ 2 ಬಾರಿ ಪ್ರಧಾನಮಂತ್ರಿ ಆಗಿದ್ದು, ಆಗಿನ 2004ರಿಂದ 14ರವರೆಗೂ ಮನಮೋಹನ್ ಸಿಂಗ್ ಅವರು ಅನೇಕ ದೇಶದ ಕೆಲವು ಯೋಜನೆಗಳನ್ನು ರೂಪಿಸಿಕೊಂಡು ಇಡೀ ದೇಶಕ್ಕೆ, ಬಡವರಿಗೆ, ಏನು ಮಿಡ್ಲ್ ಕ್ಲಾಸಿಂದ ಕೆಳಮಟ್ಟದಲ್ಲಿರ್ತಕ್ಕಂಥ ಅವ್ರಿಗೆಲ್ಲರಿಗೂ ಎಜುಕೇಷನ್ನು ಮತ್ತು ಈಗ ಇಕ್ಬಾಲ್ ಅವರು ಹೇಳ್ದಂಗೆ RTI, RTE ಇವೆಲ್ಲನೂ ತಂದುಕೊಟ್ಟಂಥ ಮಹಾನ್ ವ್ಯಕ್ತಿ. ನಿನ್ನೆ ಆ ಒಂದು 10 ಗಂಟೆಯಲ್ಲಿ ಮಾಹಿತಿನ ವಾಹಿನಿಗಳ ಮೂಲಕ ತಿಳ್ಕೊಂಡಾಗ ನಮಗೂ ದುಃಖ ಆಯಿತು. ನಾನು ಯಾಕಂತೇಳಿದ್ರೆ, ಅವರು 10 ವರ್ಷಗಳ ಕಾಲ ಮಾಡಿದಂಥ, ಪ್ರಧಾನಮಂತ್ರಿಯಾಗಿ ಮಾಡಿದಂಥ ಸೇವೆಗಳನ್ನು ನಾನು ಅವರ ಇತಿಹಾಸವನ್ನು ಓದಿ ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಮಗೆ ಮನವರಿಕೆ ಆಗಿ ಇಂಥ ಮಹಾನ್ ವ್ಯಕ್ತಿನ ನಾವು ಕಳ್ಕೊಂಡಿದ್ದೀರಿ. ಅನೇಕ ಮಹಾನ್ ವ್ಯಕ್ತಿಗಳಲ್ಲಿ ಇವರು ಒಬ್ಬರು. ಅವರ ಒಂದು ನಿಧನರಾದ ಸುದ್ದಿ ಇಡೀ ದೇಶಕ್ಕೆ ಅಪಾರವಾದ ಒಂದು ವ್ಯಕ್ತಿನ ಕಳ್ಕೊಂಡಂಗೆ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ದುಃಖವನ್ನು ಭರಿಸುವಂಥ ಶಕ್ತಿ ಆ ಭಗವಂತ ಅವರ ಕುಟುಂಬದವರಿಗೂ, ವರ್ಗದವರಿಗೂ ಹಾಗೂ ಏನು ಭಾರತ ದೇಶದ 145 ಕೋಟಿ ಜನಸಂಖ್ಯೆ ಇದೆಯೋ ಅವರು ಎಲ್ಲರಿಗೂ ಆ ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಅಂತೇಳಿ ಆ ಭಗವಂತ ಮತ್ತೆ ಅವರಿಗೆ ಇಂಥ ಮಹಾನ್ ವ್ಯಕ್ತಿಗಳು ಮತ್ತೆ ಹುಟ್ಟು ಬರಲಿ. ಏನು ಡಾಕ್ಟರ್ BR Ambedkar ಅವರಿದ್ದಾರೋ, ಮಹಾತ್ಮ ಗಾಂಧೀಜಿಯವರಿದ್ದಾರೋ, ಇಂದಿರಾ ಗಾಂಧಿಯವರಿದ್ದಾರೋ, ಮನಮೋಹನ್ ಸಿಂಗ್ ಅವರು, ಇಂಥ ನಾಯಕರು ಮತ್ತೆ ಹುಟ್ಟಿ ಬರಬೇಕು. ಈ ದೇಶವನ್ನು, ಈ ಸಮಾಜವನ್ನು ಅವರು ಮೇಲೆತ್ತುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸುತ್ತಿದ್ದೇನೆ.